ಪ್ರಯುಕ್ತ ಶ್ರೀ ಬನಶಂಕರಿ ದೇವಿ ಅಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆ ಅಮ್ಮ ಭಜನಾ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಸಾಂಗವಾಗಿ ಜರುಗಿದವು. ಇಂದು ಸಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತಿವೆ. ಇಂದು ನಮ್ಮ ಪುಟಾಣಿಗಳು ವಿಶೇಷವಾಗಿ ಒಂದು ಕಥಾರೂಪದ ನಾಟಕ ಪ್ರಸಂಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ. ಕಥಾ ಪ್ರಸಂಗ ಬಂದ್ಬಿಟ್ಟು ರಾಮ ಸೇತು ಪ್ರಸಂಗ. ಮೊದಲನೇದಾಗಿ ದಾಸರ ವೇಷಧಾರಿ ವೈಷ್ಣವಿ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಅಳಿಲಿನ ವೇಷದಲ್ಲಿ ವೈಭವಿ. ಜೋರಾದ ಚಪ್ಪಾಳೆ ಬರಲಿ ಪುಟಾಣಿಗಳಿಗೆ. ರಾಮನ ಪಾತ್ರಧಾರಿ ರೇಣು. ಲಕ್ಷ್ಮಣನ ಪಾತ್ರಧಾರಿ ಚಿನ್ಮಯಿ. ಹನುಮಂತನ ವೇಷದಲ್ಲಿ ವೈಷ್ಣವಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಒಂದು ಯಾವುದು ಅಂದ್ರೆ ರಾವಣ, ದಶಕಂಠ ರಾವಣನ ಪಾತ್ರದಲ್ಲಿ ಮೇಘನಾ.
ಬರ್ಲಿ ಒಂದು ಚಪ್ಪಾಳೆ. ರಾವಣ.
ಸೀತೆಯ ಪಾತ್ರಧಾರಿ ವರ್ಷಿಣಿ.
ಸೀತೆ ತುಂಬಾ ಶಾಂತ, ಇಲ್ಲಿ ಸ್ವಲ್ಪ ವೈರಲ್.
ಮುಂದೆ ನಮ್ಮ
ಜಟಾಯು.
ಜಟಾಯು, ಪಕ್ಷಿರಾಜ ಜಟಾಯುನ ಪಾತ್ರದಲ್ಲಿ ಧನು SP. ಸನ್ಯಾಸಿ ರಾವಣನ ಪಾತ್ರದಲ್ಲಿ ಇಗ್ನಿತಾ. ಕ್ಲಾಪ್ ಮಾಡಿ ಎಲ್ಲ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಬಂಗಾರದಂತ ಹುಡುಗಿ ಇವತ್ತು ಬಂಗಾರದ ಜಿಂಕೆ ಆಗಿದ್ದಾಳೆ. ಬಂಗಾರದ ಜಿಂಕೆಯ ವೇಷಧಾರಿ ಪ್ರತೀಕ್ಷಾ. ಮೇನ್ ಕ್ಯಾರೆಕ್ಟರು ಎಲ್ಲ ನಮ್ಮ ಕಪಿಗಳು ಅಲ್ಲ, ಅದಕ್ಕಿಂತ ಮುಂಚೆ ಸುಗ್ರೀವ ವಾನರರ ರಾಜ, ಅವರ ಪಾತ್ರದಲ್ಲಿ ತೇಜಸ್.
ಸುಗ್ರೀವ.
ಒಂದನೇ ಕಪಿ ರಿತೇಶ್, ಎರಡನೇ ಕಪಿ ರಿತಿಕಾ. Let's clap. ಮೂರನೇ ಕಪಿ ನಂದಿತಾ. ನಮ್ಮ ಕ್ಯೂಟ್ ಕ್ಯೂಟ್ ನಾಲ್ಕನೇ ಕಪಿ ಯಾರು ಗೊತ್ತಾ? ತನು SP.
ನಮ್ಮ ಐದನೇ ಕಪಿ ಸೈಲೆಂಟ್ ತೇಜಸ್. ಹೊಸ ಪ್ರಯತ್ನ ಮಾಡ್ತಿದ್ದಾರೆ ಪುಟಾಣಿಗಳು. ಏನಾದ್ರೂ ತಪ್ಪಿದ್ರೆ ಮನ್ನಿಸಿ ಮುಂದುವರಿಸ್ತಾರೆ ಅವರು. ನೀವೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ ಪ್ರೇರೇಪಿಸಿ ಅವ್ರನ್ನ. ಒಂದು ಜೋರಾದ ಚಪ್ಪಾಳೆ ಮೂಲಕ ಇಂದಿನ ಕಥಾ ಪ್ರಸಂಗವನ್ನ ಶುರು ಮಾಡೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾರಾಯಣ ಕಮಲಾರಮಣ ನಾರಾಯಣ ನಾರಾಯಣ ನಾರಾಯಣ. ಇಂದಿನ ಪ್ರಸಂಗ ಪ್ರಾರಂಭಿಸುವ ಮೊದಲು ಎಲ್ಲರೂ ಒಂದು ಸಾರಿ ಜೋರಾಗಿ ಹೇಳಿ ಶ್ರೀಮದ್ ರಮಾರಮಣ ಗೋವಿಂದ. ಇವತ್ತು ನಾವು ನಿಮ್ಮ ಮುಂದೆ ಯಾವ ನಾಟಕ ಮಾಡುತ್ತಿದ್ದೀವಿ ಗೊತ್ತಾ?
ಇಲ್ಲ ದಾಸರಿ,
ಯಾರಪ್ಪ ಇದು? ಧ್ವನಿ ಕೇಳಿದ್ರೆ ಮನುಷ್ಯರ ಧ್ವನಿ ತರ ಇಲ್ವಲ್ಲ, ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ಅಳಿಲು.
ಏ ಅಳಿಲು, ಎಲ್ಲಾದ್ರೂ ಹೋಗಿ ನಟ್ಸು ಗಿಟ್ಸು ತಿನ್ನೋ ಬದಲು ಇಲ್ಲೇನ್ ಮಾಡ್ತಾ ಇದೀಯಾ?
ಒಂದು ಸಲ ನಾನು ಸಮುದ್ರದ ಹತ್ರ ಓಡಾಡಬೇಕಾದರೆ ಕೋತಿಗಳೆಲ್ಲ ಸೇರಿ ಸಮುದ್ರಕ್ಕೆ ಕಲ್ಲಾಕ್ತಿದ್ರು.
ಕತೆ ಹೇಳ್ಬೇಕಂತ ನಾನ್ ಬಂದಿದ್ದೀನಿ, ನೀ ನೋಡಿದ್ರೆ ಕೋತಿ ಚೇಷ್ಟೆ ಬಗ್ಗೆ ಹೇಳ್ತಾ ಇದೀಯಲ್ಲ.
ನಾನು ಕೋತಿ ಚೇಷ್ಟೆನೇ ಅಂತ ಅನ್ಕೊಂಡೆ ದಾಸರೇ. ಆದ್ರೆ ನಾನು ಅವರನ್ನ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಏನ್ ಹೇಳಿದ್ರು?
ನಾವೆಲ್ಲ ಸೇರಿ ಸೇತುವೆ ಕಟ್ತಾ ಇದೀವಿ ಅಂದ್ರು.
ಆಮೇಲೆ?
ನಾನು ಕೂಡ ಸಹಾಯ ಮಾಡ್ದೆ. ಆಗ ಒಬ್ರು ಬಂದು ನನ್ನ ಮೈ ಸವರಿದರು. ಆಗಲಿಂದ ನನ್ನ ಬೆನ್ಮೇಲೆ 3 ಪಟ್ಟಿ ಬಂದಿವೆ.
ಓಹೋ, ನೀನು ರಾಮಾಯಣದ ರಾಮ ಸೇತು ಪ್ರಸಂಗದ ಬಗ್ಗೆ ಹೇಳ್ತಾ ಇದೀಯಾ?
ಅವ್ರು ಯಾರು ಏನು ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಹಾಗೇ ಆಗಲಿ, ಕೇಳು ಅಳಿಲು. ಅಯೋಧ್ಯೆಯಲ್ಲಿ ಮಹಾರಾಜ ದಶರಥ ಮಹಾರಾಣಿ ಕೌಶಲ್ಯ ಅವರಿಗೆ ಹುಣ್ಣಿಮೆ ಚಂದ್ರನಂತೆ ಕಂಗೊಳಿಸುವ ಶ್ರೀರಾಮಚಂದ್ರ ಅವತರಿಸಿದ.
ಕೌಸಲ್ಯ ಕೌಸಲ್ಯ, ಈ ಹೆಸರು ಎಲ್ಲೋ ಕೇಳ್ದಂಗಿದೆಯಲ್ಲ.
ಏ ಅಳಿಲು, ದಿನಾ ಬೆಳಗ್ಗೆ ಸುಪ್ರಭಾತ ಕೇಳಲ್ವಾ? ಕೌಸಲ್ಯ ಸುಪ್ರಜಾ ರಾಮ ಅಂತ.
ಅಷ್ಟೇ ಅಲ್ಲ, ಅವತ್ತು ನಾನು ಈ ಕಡೆ ಬರಬೇಕಾದರೆ ತಲೆ ಎತ್ತಿ ನೋಡಿದಾಗ ಬಣ್ಣ ಬಣ್ಣದ ತಾರಸಿ ಕಾಣಿಸ್ತಾ ಇದ್ವು. ಮಕ್ಕಳೆಲ್ಲರೂ ಖುಷಿ ಖುಷಿಯಿಂದ ಆಡ್ತಾ ಇದ್ರು, ಓದ್ತಾ ಇದ್ರು, ನೀರಿನಲ್ಲಿ ಈಜಾಡ್ತಾ ಇದ್ರು.
ಇದು ಏನು ಅಂತ ಕೇಳಿದಾಗ ಇದು ಚಿತ್ರಕೂಟ ಕೌಸಲ್ಯ ಅಂದ್ರು.
ನಿಜ, ಇವತ್ತು ನಾವು ಅಲ್ಲೇ ಇದ್ದೀವಿ. ಚಿತ್ರಕೂಟ ಕೌಸಲ್ಯ ಅಂದೆಲ್ಲ, ಅಲ್ಲಿಂದ ನನ್ನ ಕತೆ ಶುರು ಮಾಡ್ತೀನಿ. ವನವಾಸ ಶುರು ಮಾಡೋಕೆ ರಾಮ, ಸೀತಾ, ಲಕ್ಷ್ಮಣರು ಚಿತ್ರಕೂಟಕ್ಕೆ ಬಂದ್ರು. ಭರತ ಕೂಡ ಅಲ್ಲಿಗೆ ಬಂದು ತನ್ನ ಅಣ್ಣನನ್ನು ಹಿಂದಕ್ಕೆ ಕರೆದುಕೊಂಡು ಹೋಗಲು ನೋಡಿದ. ಆದರೆ ಅವರು ಒಪ್ಪಲಿಲ್ಲ. ಮುಂದೆ ಅವರು ಪಂಚವಟಿ ಅನ್ನೋ ಕಾಡಿಗೆ ಬಂದರು.
ಅಣ್ಣ,
ಸ್ವಲ್ಪ ವಿಶ್ರಾಂತಿ ತೆಗೆದುಕೋ ತಮ್ಮ.
ಇಲ್ಲ ಅಣ್ಣ, ಬೇರೆ ಯಾರಾದರೂ ಈ ಕಡೆ ಬರಬಹುದು.
<laughs> ಮತ್ತೆ ಆ ಶೂರ್ಪನಖಿ ಬರಬಹುದೆಂದು ಯೋಚಿಸುತ್ತಿದ್ದೀಯಾ ಲಕ್ಷ್ಮಣ? ನಿನ್ನಿಂದ ಹೆದರಿಕೊಂಡು ಮತ್ತೆ ಅವಳು ಈ ಕಡೆ ಬರುವುದಿಲ್ಲ ಬಿಡು. <laughs>
ನನ್ನ ಯೋಚನೆ ಅದಲ್ಲ ಅತ್ತಿಗೆ, ಬೇರೆ ಯಾರಾದರೂ ರಾಕ್ಷಸರು ಈ ಕಡೆ ಬರಬಹುದು.
ಸ್ವಲ್ಪ ಕುಳಿತುಕೋ ತಮ್ಮ, ಬಾ.
ಫೋಟೋ ಕಾಣ್ನು ಕದ್ದಿಕ್ ಬೈ.
ವಿಶ್ರಾಂತಿ
ಫೋಟೋ ಕಾಣ್ನು
ಅಣ್ಣ.
ಚೂತುಚೆ.
ಹರೇ, ಇದೇನು?
ಓಹೋ, ಇಲ್ಲೇ ಇದ್ದಾರೆ. ನನ್ನ ಕರಮತ್ತು ಪ್ರಾರಂಭಿಸುತ್ತೇನೆ. ಆಹಾಹಾಹಾ.
ಹರೇ, ಇದೇನಿದು? ಬಂಗಾರದ ಜಿಂಕೆ ನೋಡಲು ಎಷ್ಟು ಚಂದವಾಗಿದೆ. ಅದರ ಜೊತೆ ಆಟವಾಡಬೇಕು ಎನಿಸುತ್ತಿದೆ. ಆದರೆ ಅದು ಹೆದರಿ ಓಡುತ್ತಿದೆ. ಜಿಂಕೆ, ಬಾಯಲ್ಲಿ, ನಿನಗೆ ಹಣ್ಣು ಕೊಡುತ್ತೇನೆ, ಸಿಹಿಯೂ ಕೊಡುತ್ತೇನೆ. ಆರ್ಯ, ಆ ಜಿಂಕೆಯನ್ನು ನೋಡಿ, ಆ ಚಂದದ ಜಿಂಕೆಯನ್ನು ನನಗೆ ತಂದು ಕೊಡುವಿರಾ?
ಬೇಡ ಸೀತೆ, ಆಸೆ ದುಃಖಕ್ಕೆ ಕಾರಣವಾಗುತ್ತದೆ. ಆ ಜಿಂಕೆ ಆಸೆಯನ್ನು ಬಿಟ್ಟು ಬಿಡು.
ಇಲ್ಲ ಆರ್ಯಪುತ್ರ, ನೀವಿಬ್ಬರು ಕಾಡಿನಲ್ಲಿ ಹಣ್ಣು ಇಲ್ಲ ಆರ್ಯಪುತ್ರ, ನೀವಿಬ್ಬರು ಕಾಡಿನಲ್ಲಿ ಹಣ್ಣು, ಗೆಡ್ಡೆ, ಗೆಣಸು ತರಲು ಹೊರಟು ಹೋಗುತ್ತೀರಾ. ಆಗ ನನ್ನೊಬ್ಬಳಿಗೆ ಇರಲು ಬೇಸರವಾಗುತ್ತಿದೆ. ಆ ಚಂದದ ಜಿಂಕೆ ಜೊತೆಗಿದ್ದರೆ.
ಆಯ್ತು ಸೀತೆ. ಲಕ್ಷ್ಮಣ, ನಿನ್ನ ಅತ್ತಿಗೆಯನ್ನು ನೋಡಿಕೊ, ಇಲ್ಲೇ ಇರು, ಕದಲಬೇಡ.
ಆಯ್ತು ಅಣ್ಣ.
ಲಕ್ಷ್ಮಣ,
ಲಕ್ಷ್ಮಣ, ಕೇಳಿದೆಯಾ ಕೇಳಿದೆಯಾ? ಅದು ನಿನ್ನ ಅಣ್ಣನ ಧ್ವನಿಯಂತಿರುವುದಲ್ಲ. ನನಗ್ಯಾಕೋ ತುಂಬಾ ಭಯವಾಗುತ್ತಿದೆ. ಹೆದರಬೇಡಿ ಅತ್ತಿಗೆ, ಸಾಕ್ಷಾತ್ ನಾರಾಯಣನ ಸ್ವರೂಪನಾದ ಅಣ್ಣನಿಗೆ ಯಾರೂ ಏನೂ ಮಾಡಲಾರರು. ಇಲ್ಲ ಲಕ್ಷ್ಮಣ, ನನಗ್ಯಾಕೋ ತುಂಬಾ ಭಯವಾಗುತ್ತಿದೆ. ಹೋಗು ಹೋಗು ಲಕ್ಷ್ಮಣ, ಹೋಗು. ಆಯ್ತು ಅತ್ತಿಗೆ, ಆದರೆ ಒಂದು ವಿಷಯ, ನೀವು ಯಾವುದೇ ಕಾರಣಕ್ಕೂ ಈ ರೇಖೆಯನ್ನು ದಾಟಬೇಡಿ. ನಾನಿನ್ನ ಹೋಗುತ್ತೇನೆ.
ನಾನು ಭುವನೈಕ ವೀರ ದಶಕಂಠ ರಾವಣ. ಸೀತಾನ ಅಪಹರಿಸಲು ಬಂದಿದ್ದೇನೆ. ಆಗಲೇ ಮಾರೀಚ ತನ್ನ ಕೆಲಸವನ್ನು ಮಾಡಿದ್ದಾನೆ. ಈಗಲೇ ಹೋಗಿ ಅವಳನ್ನು ಅಪಹರಿಸುತ್ತೇನೆ. ಅರೆ, ಇದೇನಿದು? ನೆಲಕ್ಕೆ ಪಾದ ಮುಟ್ಟಿದೊಡನೆ ನಖಶಿಖಾಂತ ಬೆಂಕಿ ಅವತರಿಸಿತಲ್ಲ. ಇದು ಯಾವ ಮಾಯಾವಿಯೋ ಕೈವಾಡವೋ ಇರಲಿ. ಈ ರಾವಣನ ಬಳಿ ಇವೆಲ್ಲವಕ್ಕೂ ಮೀರಿದ ಒಂದು ಉಪಾಯವಿದೆ.
ಭವತಿ ಭಿಕ್ಷಾಂದೇಹಿ. ಬಾಲೆ, ನಾವು
ಪೂಜ್ಯರೇ, ಹೀಗೆ ಬನ್ನಿ.
ಬಾಲೆ, ನಾವು ಸರ್ವಸಂಗದ ಪರಿತ್ಯಾಗಿಗಳು, ಹಾಗೆಲ್ಲ ನಾವು ಒಳಗೆ ಬರುವುದಿಲ್ಲ. ಬಾಲೆ, ನಿನ್ನ ಭಿಕ್ಷೆ ಏನಿದ್ದರೆ ಇಲ್ಲಿಯೇ ತಂದು ಹಾಕು.
ಆದರೆ ಲಕ್ಷ್ಮಣ ಈ ರೇಖೆಯನ್ನು ದಾಟಬೇಡಿ ಎಂದಿದ್ದಾನಲ್ಲ.
ಬಾಲೆ, ನಿನಗೆ ಭಿಕ್ಷೆ ನೀಡಲು ಮನಸ್ಸಿದ್ದಿದ್ದರೆ ಹೇಳಿಬಿಡು. ಬಂದ ದಾರಿಗೆ ಸುಂಕವಿಲ್ಲವೆಂದು ನಾನು ಹೊರಟು ಹೋಗುತ್ತೇನೆ.
ಕ್ಷಮಿಸಿ ಪೂಜ್ಯರೇ.
ಇದೇ ನನ್ನ ತಂದೆ ತಾಯಿಗಳು ಹೇಳಿಸಿಕೊಟ್ಟಿರೋ ಒಳ್ಳೆತನ. ಇರಲಿ ಬಿಡು, ನಾನು ತೆರಳುತ್ತೇನೆ.
ಪೂಜ್ಯರೇ ನಿಲ್ಲಿ, ನಾನೇ ನಿಮ್ಮಲ್ಲಿಗೆ ಬರುತ್ತೇನೆ.
ನಾನು ನಿನ್ನ ಗಂಡ ಮತ್ತು ಮೈದನ ಅವಮಾನಿಸಿ ಕಳಿಸಿದ ಶೂರ್ಪನಖೆಯ ಅಣ್ಣ ದಶಕಂಠ ರಾವಣ.
ಬೇಡ, ನನ್ನನ್ನು ಬಿಟ್ಟು ಬಿಡು. ಕಾಪಾಡಿ ಕಾಪಾಡಿ, ನನ್ನನ್ನು ಬಿಟ್ಟು ಬಿಡು, ಕಾಪಾಡಿ.
ನಿನಗಾಗಿ ನನ್ನ ಪುಷ್ಪಕ ವಿಮಾನ ಕಾಯುತ್ತಿದೆ, ನಡೆ ಹೋಗೋಣ.
ಇಲ್ಲ, ಬೇಡ, ಕಾಪಾಡಿ, ಕಾಪಾಡಿ ಕಾಪಾಡಿ.
ಅಯ್ಯೋ ಪಾಪ, ಯಾರು ಸೀತಾಮಾತೆಗೆ ಕಾಪಾಡಲು ಬರ್ಲಿಲ್ವಾ?
ಅತ್ತ ಕಡೆ ಪಕ್ಷಿರಾಜ ಜಟಾಯು ರಾವಣನನ್ನು ತಡೆಯಲು ಯತ್ನಿಸಿದ.
ಕಾಪಾಡಿ, ಕಾಪಾಡಿ, ನನ್ನನ್ನು ಕಾಪಾಡಿ, ಬಿಡು, ಕಾಪಾಡಿ, ಕಾಪಾಡಿ. ನಿಲ್ಲು ನಿಲ್ಲು ಕ್ರೂರಿ, ಹೆಣ್ಣು ಮಕ್ಕಳನ್ನು ಹೀಗೆ ಪೀಡಿಸಬಾರದೆಂದು ತಿಳಿದಿಲ್ಲವೇ?
ಎಲ್ಲೋ ಜಂತುವೆ, ನೀನು ಯಾರನ್ನು ಕುರಿತು ಮಾತನಾಡುತ್ತಿದೆ ಎಂದು ತಿಳಿದಿಲ್ಲವೇ ನಿನಗೆ? ನಾನು ಲಂಕಾಧಿಪತಿ ಪ್ರಚಂಡ ರಾವಣ.
ನೀನು ಯಾರಾದರೂ ಆಗಿರು, ಸರಿಯಾದ ನಡವಳಿಕೆ ಇಲ್ಲದ ಮೇಲೆ ನೀನು ಕ್ರೂರಿನೇ ಸರಿ. ಇಂದೀಗಲೇ ಆಕೆಯನ್ನು ಬಿಟ್ಟು ಬಿಡು. ತಾವು ಯಾರು ಎಂದು ನನಗೆ ತಿಳಿಯದು, ಆದರೆ ಈ ಕ್ರೂರಿಯಿಂದ ನನ್ನನ್ನು ಬಿಡಿಸಲು ಬಂದಿರುವುದು ನೋಡಿದರೆ ಸುಳಿಯಲ್ಲಿ ಸಿಕ್ಕವಳಿಗೆ ಹುಲ್ಲು ಕಡ್ಡಿಯೊಂದು ಸಿಕ್ಕಿದಂತಾಯಿತು. ಮಗಳೇ, ತಾವು ಯಾರು ಎಂದು ನನಗೆ ಹೇಳಬಹುದೇ?
ಮಗಳೇ, ನಾನು ಪಕ್ಷಿರಾಜ ಜಟಾಯು. ನೀನು ಯಾರಮ್ಮ?
ನಾನು ಅಯೋಧ್ಯೆಯ ರಘುಕುಲೋತ್ತಮನ ಕೈ ಹಿಡಿದ ಸೀತೆ.
ಏ ಯಕ್ಷಿತ್ ಪಕ್ಷಿಯೇ, ಉಭಯ ಕುಶಲೋಪರಿ ಮುಗಿದಿದ್ದರೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಇಲ್ಲಿಂದ ಇಲ್ಲಿಂದ ಎನ್ನುವಂತೆ ಹೊರಟು ಹೋಗು.
ಮಾತನಾಡಿ ಹೋಗುವುದಕ್ಕೆ ಇಲ್ಲಿ ಬಂದಿಲ್ಲ. ಅಂದುಕೊಂಡದ್ದನ್ನು ಮಾಡದೆ ಇಲ್ಲಿಂದ ಹೋಗುವುದೂ ಇಲ್ಲ. ನೀನು ಮಾಡುತ್ತಿರುವ ಅಧರ್ಮವನ್ನು ನೋಡುತ್ತಾ ಸುಮ್ಮನೆ ಕೂರುವುದೂ ಇಲ್ಲ.
ನೀನು ನನ್ನನ್ನು ತಡೆಯುತ್ತಿದ್ದೀಯ, ಪ್ರಯತ್ನಿಸಿ ನೋಡು. ನೀ ಈಗಲೇ ನಿನ್ನನ್ನು ನರಕಕ್ಕೆ ಕಳಿಸುತ್ತೇನೆ.
ಯಾರು ಎಲ್ಲಿಗೆ ಹೋಗುತ್ತಾರೋ ಈಗಲೇ ನಿರ್ಧಾರ ಆಗಲಿ. ಪಾಪ, ಮುಂದೇನಾಯ್ತು?
ಅತ್ತ ಕಡೆ ರಾಮ ಮತ್ತು ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂದೆಗೆ ಬಂದರು.
ಅಲ್ಲೇನಾಯ್ತು?
ರಾಮನಿಗೆ ಸಹಾಯ ಮಾಡಲು ದೊಡ್ಡ ದಂಡೇ ಸಿಕ್ಕಿತು.
ಯಾರದು?
ಅಗೋ, ಅವರೇ ಬರುತ್ತಿದ್ದಾರೆ.
ಅಲ್ಲ ಕಣ್ರಪ್ಪ, ಅಣ್ಣ ತಮ್ಮ ಒಗ್ಗಟ್ಟಾಗಿರಬಿಟ್ಟು ಹೀಗೆ ಕಿತ್ತಾಡುತ್ತಾರ?
ನಮ್ಮ ಮಹಾರಾಜರು ವಾಲಿ ಮತ್ತೆ ಸುಗ್ರೀವನ ಬಗ್ಗೆ ಹೇಳ್ತಾ ಇದೀಯಾ? ವಾಲಿ ಪರಾಕ್ರಮಿ, ಅವರನ್ನೇ ರಾಜ ಎಂದು ಒಪ್ಪಿಕೊಂಡು ಮುಂದುವರಿಯಬೇಕು.
ವಾಲಿ ಮೋಸ ಮಾಡಿ ತಮ್ಮ ಸುಗ್ರೀವನನ್ನು
ಓಡಿಸಿ ರಾಜ ಆದನು.
ನೀವು ಹೇಳ್ಬೇಕಂದ್ರೆ ಸುಗ್ರೀವನೇ ನಮ್ಮ ರಾಜ ಆಗ್ಬೇಕು.
ಇಲ್ಲ ಇಲ್ಲ, ವಾಲಿನೇ ರಾಜ ಆಗಬೇಕು.
ಇಲ್ಲಪ್ಪ, ಸುಗ್ರೀವನೇ ನಮ್ಮ ರಾಜ ಆಗ್ಬೇಕು.
ವಾಲಿ, ವಾಲಿ, ವಾಲಿ,
ಸುಗ್ರೀವ, ಸುಗ್ರೀವ, ಸುಗ್ರೀವ.
ಏ ಏ ಸುಮ್ಮಿರಲೇ, ಕಿತ್ತಾಡಬೇಡಿ. ಅವರು ಕಿತ್ತಾಡಬಾರದು ಅಂತ ನಾನು ಹೇಳುತ್ತಿದ್ದೇನೆ, ನೀವೇ ಕಿತ್ತಾಡೋಕೆ ಶುರು ಮಾಡಿದ್ರಲ್ಲ.
ಅದಕ್ಕೆ.
ಅದಕ್ಕೆ ಹೇಳೋದು, ಹಣ್ಣಿನಂಗೆ ವನ ರಾಜನಂಗೆ ಜನ ಅಂತ. ಆ ಜಗಳಗಳನ್ನೆಲ್ಲ ನಿಲ್ಸೋಕೆ ಯಾರಾದರೂ ಬರಬಾರದೆ?
ಏ, ಅಲ್ಲಿ ಯಾರೋ ಬರ್ತಿದ್ದಾರೆ, ಕೈಯಲ್ಲಿ ಬಿಲ್ಲು ಬಾಣ ಬೇರೆ ಇದೆ.
ಅಯ್ಯಯ್ಯೋ, ಈ ಕಡೆನೇ ಬರ್ತಾ ಇದ್ದಾರೆ.
ಇದೇನು ಆಪತ್ ಬಂತಪ್ಪ ನಮ್.
ಅಯ್ಯೋ ಅಪ್ಪ, ಯಾರದು, ಏನಕ್ಕಿಲ್ಲಿ ಬರ್ತಾ ಇದ್ದಾರೆ?
ಏನದು ಗಲಾಟೆ? ಏನಾದರೂ ತೊಂದರೆ ಆಯಿತೇ?
ಅಗೋ ಅಲ್ಲಿ ಯಾರೋ ಇಬ್ಬರು ಮಾನವರು ಬಿಲ್ಲು ಬಾಣ ಹಿಡ್ಕೊಂಡು ಈ ಕಡೆನೇ ಬರ್ತಾ ಇದ್ದಾರೆ. ಬಿಲ್ಲು ಬಾಣ ಹಿಡ್ದವ್ರನ್ನ ನೋಡಿದರೆ ಯಾರೋ ಬೇಟೆಗಾರನೇ ಅನಿಸುತ್ತೆ.
ಒಬ್ಬ ಕೋಪದಿಂದ ಕೂಡಿದ್ದಾನೆ, ಮತ್ತೊಬ್ಬನನ್ನು ನೋಡಿದರೆ ಸಮಾಧಾನ ಚಿತ್ತದಿಂದಿದ್ದಾನೆ, ಎರಡನೆಯವನನ್ನು ನೋಡಿದರೆ ನೋಡುತ್ತಲೇ ಇರಬೇಕು ಅನಿಸುತ್ತದೆ.
ಮತ್ತೆ ಆಪತ್ ಬಂತಪ್ಪ ನಮ್ ಕಿಷ್ಕಿಂದೆಗೆ.
ಹೆದರಬೇಡಿ, ನಾನು ವಿಚಾರಿಸುತ್ತೇನೆ.
ಹನುಮಂತ ಇರುವವರೆಗೂ ನಮಗೆ ಏನೂ ಚಿಂತೆ ಇಲ್ಲ.
ಏ ವಾನರ, ಇಲ್ಲಿ ಕೇಳು, ನೀ ಏನಾದರೂ ನಮ್ಮ ಅತ್ತಿಗೆಯನ್ನು ನೋಡಿದೆಯಾ?
ಅಯ್ಯೋ, ತಾವು ಯಾರು? ಇಲ್ಲಿಗೆ ಬಂದ ಕಾರಣವೇನು?
ಅಯ್ಯಯ್ಯ.
ತಾವು ಯಾರು? ನಾವು ಅಯೋಧ್ಯೆಯ ರಾಜಪುತ್ರರು. ನಾನು ಸುಮಿತ್ರಾನಂದನ ಲಕ್ಷ್ಮಣ ಮತ್ತು ಇವನು ಕೌಸಲ್ಯಾನಂದನ ರಾಮ.
ಹಾ ರಾಮ, ಈತ ವಾನರರ ರಾಜ ಸುಗ್ರೀವ, ಈತ ದಶರಥ ಪುತ್ರ ಶ್ರೀರಾಮಚಂದ್ರ ಪ್ರಭುವೇ. ನನ್ನ ರಾಮನೇ ರಾಮ ರಾಮ, ನನ್ನ ರಾಮನೇ ರಾಮ ರಾಮ.
ಜೈ ಶ್ರೀರಾಮ್. ತಾವು ಯಾರು?
ನಾನು ನಿಮ್ಮ ಪಾದ ಸೇವಕ ಅಂಜನಿ ಪುತ್ರ ಹನುಮಂತ.
ಯಾರೋ ನನ್ನ ಅತ್ತಿಗೆ ಸೀತೆಯನ್ನು ಹೊತ್ತೊಯ್ದಿದ್ದಾರೆ.
ಆಕೆಯನ್ನು ಹುಡುಕುತ್ತಾ ನಾವಿಬ್ಬರು ಬಂದಿದ್ದೇವೆ. ನಿನಗೇನಾದರೂ ತಿಳಿದೆಯೇ ಹನುಮಂತ?
ಯೋಚಿಸಬೇಡಿ, ಇನ್ನು ನಿಮ್ಮ ಕಾರ್ಯದಲ್ಲಿ ನಾವು ಭಾಗಿಗಳಾಗುತ್ತೇವೆ, ನಿಮಗೆ ಸಹಾಯ ಮಾಡುತ್ತೇವೆ.
ಆ ಹೌದೇ?
ಆದರೆ ಅದಕ್ಕಿಂತ ಮುಂಚೆ ನಿಮ್ಮಿಂದ ನಮಗೊಂದು ಸಹಾಯವಾಗಬೇಕು. ಯಾರು ಈತ?
ಈತ ವಾನರ ರಾಜ ಸುಗ್ರೀವ. ತನ್ನ ಅಣ್ಣನ ಕಪಟದಿಂದ ಕುಯುಕ್ತಿಯಿಂದ ರಾಜ್ಯ ಕಳೆದು ಕಾಡು ಮೇಡು ಅಲಿಯುತ್ತಿರುವ ಮೇಧಾವಿ.
ಶ್ರೀರಾಮಚಂದ್ರ, ನಾನು ನಿನ್ನಲ್ಲಿ ಆಶ್ರಯ ಬೇಡಿ ಬಂದಿದ್ದೇನೆ. ನನ್ನ ಅಣ್ಣ ಆ ಕ್ರೂರಿ ವಾಲಿಯನ್ನು ಕೊನೆಗಾಣಿಸಿ ನನ್ನ ರಾಜ್ಯ ನನಗೆ ಮರಳಿಸಿಕೊಡು ದೇವ. ಇದು ನಾನು ನಿಮ್ಮಲ್ಲಿ ಕೇಳುತ್ತಿರುವ ಭಿಕ್ಷೆ.
ಹೇಳಿ ಸುಗ್ರೀವರಾಯರೇ, ಆಶ್ರಯ ಬೇಡಿ ಬಂದವರಿಗೆ ಅಭಯ ನೀಡುವುದು ನಮ್ಮ ಧರ್ಮ. ಶ್ರೀರಾಮಚಂದ್ರ ಪ್ರಭುಗೆ
ಜಯವಾಗಲಿ.
ಶ್ರೀರಾಮಚಂದ್ರ ಪ್ರಭುಗೆ ಶ್ರೀರಾಮಚಂದ್ರ ಪ್ರಭುಗೆ
ಜಯವಾಗಲಿ. ಜಯವಾಗಲಿ. ಎಗರುತ್ತಲೇ ಓಡಾಡುವುದು, ಅದರಿಂದಲೇ ನಿನಗೆ ತುಂಬಾ ಆತುರ. ಆತುರ ಪಡಬೇಡ. ರಾಮಕಥಾ ರಸಾಯನವನ್ನು ಸವಿಯಬೇಕೇ ಹೊರತು ಮುಕ್ಕಬಾರದು.
ಆಯಿತು ದಾಸರೇ, ಮುಂದೆ ಹೇಳಿ.
ನುಡಿದಂತೆ ನಡೆಯುವವನು ನಮ್ಮ ಶ್ರೀರಾಮ. ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟ ಕಟ್ಟಿದನು. ಸುಗ್ರೀವನು ತನ್ನ ಮಾತಿನಂತೆಯೇ ವಾನರರನ್ನು ನಾಲ್ಕೂ ದಿಕ್ಕಿಗೆ ಸೀತೆಯನ್ನು ಹುಡುಕಿ ತರಲು ಕಳುಹಿಸಿದನು.
ಅವರಿಗೆ ಸಿಕ್ಕಿದಳೇ ಸೀತಾಮಾತೆ?
ಅಯ್ಯೋ ಕೇಳು ಅಳಿಲೇ, ಪಕ್ಷಿರಾಜ ಜಟಾಯುವಿನಿಂದ ವಿಷಯ ತಿಳಿದ ವಾನರರ ಸೇನೆ ದಕ್ಷಿಣ ದಿಕ್ಕಿನಲ್ಲಿ ನಡೆದು ಸಮುದ್ರ ತೀರವನ್ನು ಸೇರಿತು.
ಆಮೇಲೆ
ಹನುಮಂತನು ಸಮುದ್ರವನ್ನು ದಾಟಿ ಲಂಕಾದಹನ ಮಾಡಿ ರಾಮನಿಗೆ ಎಲ್ಲಾ ವಿಷಯವನ್ನು ಹೇಳಿದ. ರಾಮ ತಕ್ಷಣವೇ ವಾನರ ಸೇನೆಯ ಜೊತೆಗೆ ಸಮುದ್ರ ತೀರದ ಬಳಿ ಬಂದನು.
ಹನುಮಂತ, ಹನುಮಂತ ಹಾರ್ಕೊಂಡೋದ್ನಲ್ಲ, ಹಂಗೆ ಎಲ್ಲರೂ ಹಾರ್ಕೊಂಡೋದ್ರಾ?
ಇಲ್ಲ ಇಲ್ಲ, ಹನುಮಂತನೊಬ್ಬನಿಗೆ ಆ ಶಕ್ತಿ ಇದ್ದುದ್ದು.
ಮತ್ತೆ ಎಲ್ಲರೂ ಹೇಗ್ ಹಾರ್ಕೊಂಡೋದ್ರು?
ನೀನೇ ನೋಡು.
ಈ ಸಮುದ್ರವನ್ನು ಹೆಂಗಪ್ಪ ದಾಟೋದು?
ಬಂಡೆಗಳನ್ನ ಸಮುದ್ರಕ್ಕೆ ಹಾಕೋದು, ಸೇತುವೆಯನ್ನ ಕಟ್ಟೋದ್ರು, ಅದು ಮೇಲೆ ನಡ್ಕೊಂಡ್ ಹೋಗ್ತಾ ಇರೋದು ಅಷ್ಟೇ. ಆದ್ರೆ ಸಮುದ್ರ ತುಂಬಾ ಆಳ ಇರಲ್ವಾ? ಎಷ್ಟೊಂದು ಬಂಡೆಗಳು ಬೇಕಾಗಲ್ವಾ?
ಆಹಾ, ಓಹೋ, ಆವಾಗಲಿಂದ ಬಂಡೆಗಳನ್ನು ಹಾಕ್ತಾನೆ ಇದ್ದೀನಿ, ಹಾಕ್ತಾನೆ, ಅದು ಮೇಲಕ್ಕೆ ಬರ್ತಾನೆ ಇಲ್ವಲ್ಲ.
ತುಂಬಾ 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 ಬಂಡೆಗಳೇ ಬೇಕಾಗುತ್ತೆ.
ತುಂಬಾ ತುಂಬಾ ಬಂಡೆಗಳನ್ನು ಬೇಕಾಗುತ್ತೆ.
ಹೀಗೆ ಆದರೆ ನಾವು ಆ ಲಂಕೆ ಮುಟ್ಟುವತ್ತಿಗೆ ಆ ರಾವಣನಿಗೆ ಅಲ್ಲೆಲ್ಲೋದ್ರೋಗಿ ಕೂದಲ ಬೆಳಗಾಗಿ ತಾತಪ್ಪ ಆಗುತ್ತಾನೆ.
ತಾತಪ್ಪ ಆಗುತ್ತಾನೆ.
ತಾತಪ್ಪ ಆಗುತ್ತಾನೆ.
ಸದ್ದು, ಏನದು ಗಲಾಟೆ?
ಬಂಡೆಗಳು ಮುಳುಗಿ ಹೋಗ್ತಾ ಇವೆ, ಕೊಚ್ಚಿ ಹೋಗ್ತಾ ಇವೆ, ಚಲ್ಲ ಪಿಲ್ಲಿ ಆಗಿವೆ. ಸೇತುವೆ ಕಟ್ಟಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ಹೌದಾ? ತಡೀರಿ. ಜೈ ಶ್ರೀರಾಮ್. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ. ಜೈ ಶ್ರೀರಾಮ್.
ಏ ಕಲ್ಲು ನೀರಿನಲ್ಲಿ ತೇಲ್ತಾ ಇದೆ.
ಅಂಗಿ ಗಾಲ ಸುಡಕ್ಕಾಗತ್ತ.
ಹೌದಾ? ಎಲ್ಲಿ?
ಬರ್ನಾರಿತ आणि तू करी नाही तर का?
ಬಾ ಇಲ್ಲಿ. ನಿನ್ನ ಈ ಸಹಾಯವನ್ನು ನಾನು ಎಂದಿಗೂ ಮರೆಯೋದಿಲ್ಲ ಪುಟ್ಟ ಅಳಿಲೆ.
ನಡೆಯಿರಿ ಲಂಕೆಗೆ, ಆ ರಾವಣನಿಗೆ ಬುದ್ಧಿ ಕಲಿಸೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಂದ.